ಮದುವೆಯಾಗಿ ಸಾಕಷ್ಟು ವರ್ಷಗಳು ಅಥವಾ ಎರಡು ಮೂರು ವರ್ಷಗಳು ಸಂಸಾರ ಮಾಡಿ ಕೆಲವು ಕಾರಣಗಳಿಂದ ಗಂಡ ಹೆಂಡತಿಗಳು ದೂರ ಆಗಿದ್ದರೆ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇದನ್ನು ಗಂಡ ಹೆಂಡತಿ ನಡುವೆ ಜಗಳಗಳನ್ನು ಬಿಡಿಸುವ ಸಲುವಾಗಿ ಪೋಷಕರು ಇದನ್ನು ಮಾಡಿದರೆ ಅತ್ಯದ್ಭುತವಾದಂತಹ ಲಾಭ ನಿಮ್ಮದಾಗುತ್ತೆ. ಒಂದು ವೇಳೆ ನಿಮ್ಮ ಮಗಳು ಗಂಡನನ್ನು ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದರೆ ಅಥವಾ ಗಂಡನ ಜೊತೆಯಲ್ಲಿ ಚೆನ್ನಾಗಿ ಬಾಳ್ತಾ ಇಲ್ಲ, ಅವ್ರ ದಾಂಪತ್ಯ ಜೀವನದಲ್ಲಿ ಅನೇಕ ಅಡೆತಡೆಗಳಾಗ್ತಾ ಇದೆ, ಗಂಡನಿಗೆ ಹೆಂಡತಿ ಕಂಡ್ರಾಗ್ತಾ ಇಲ್ಲ, ಹೆಂಡತಿಗೆ ಗಂಡನ ಕಂಡ್ರಾಗ್ತಾ ಇಲ್ಲ, ಇಬ್ಬರ ನಡುವೆ ಸಾಮರಸ್ಯ ಹೊಂದಾಣಿಕೆ ಇಲ್ಲದೆ ದಾಂಪತ್ಯ ಜೀವನವೇ ಮುರಿದು ಬೀಳುವ ಹಂತಕ್ಕೆ ಬಂದಿದೆ. ನನ್ನ ಮಗಳು ಅಥವಾ ನನ್ನ ಮಗ ಹೆಂಡತಿ ಬಿಟ್ಬಿಟ್ಟಿದ್ದಾನೆ, ಗಂಡನ ಬಿಟ್ಟು ಮನೆಗೆ ಸೇರಿದ್ದಾಳೆ ಅಂತ ದುಃಖ ನಿಮಗಿದ್ದರೆ ಈ ಪುಟ್ಟ ಪರಿಹಾರ ನಿಮಗೆ ತುಂಬ ದೊಡ್ಡ ಸಹಾಯ ಆಗುತ್ತೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಇಂಥದ್ದೇ ಸಮಸ್ಯೆಗಳಿದ್ದರೂ ನಮಗೆ ಒಂದು ಕರೆ ಮಾಡಿ, ಶಾಶ್ವತವಾದ ಪರಿಹಾರ ಮುಕ್ತಿಯನ್ನು ಕೊಡುತ್ತೇವೆ. ಮತ್ತು ಕಮೆಂಟಲ್ಲಿ ನಿಮ್ಮ ಹೆಸರು, ಊರಿನ ಹೆಸರನ್ನು ಬರೆದು ಹಾಕಿ, ದೇವರ ಹೆಸರಲ್ಲಿ ಅರ್ಚನೆ ಮಾಡಿ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ರಿಪ್ಲೈ ಮಾಡಿ ಕಮೆಂಟ್ ಕೊಡ್ತೀವಿ. ಇನ್ನು ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಇಲ್ಲದೆ ಪತಿ ಪತ್ನಿಯರ ಜೀವನ ಒಡೆದು ಹೋಗಿ ದಾಂಪತ್ಯ ಜೀವನ ಮುರಿದು ಬಿದ್ದು ಗಂಡ ಹೆಂಡತಿ ಒಟ್ಟಿಗೆ ಇಲ್ಲದಿದ್ದರೆ ಈ ಪರಿಹಾರ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರ ನೀವು ಪಾಲಿಸಿದ್ದೇ ಆದಲ್ಲಿ ದಾಂಪತ್ಯ ಜೀವನ ಸುಖಮಯ ಜೀವನ ಆಗುತ್ತೆ. ಏನು ಮಾಡಬೇಕು ಗುರುಗಳೇ ಅಂತ ಅನ್ನೋದಾದರೆ, ಹೆಂಡತಿ ತವರು ಮನೆಗೆ ಹೊರಟೋಗಿದ್ದಾಳೆ ಅಥವಾ ಗಂಡ ನನ್ನನ್ನು ಬಿಟ್ಬಿಟ್ಟಿದ್ದಾನೆ, ನನ್ನನ್ನು ಮನೆಗೆ ಸೇರಿಸ್ತಾ ಇಲ್ಲ, ಅತ್ತೆ ಮಾವನ ಕಾಟ ಪ್ರತಿನಿತ್ಯ ಮನೇಲಾಗ್ತಾ ಇದೆ, ನನಗೆ ಗಂಡನ ಮನೇಲಿ ಬಾಳೋಕ್ಕಾಗ್ತಾ ಇಲ್ಲ ಅನ್ನುವವರು ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಂಡು ಬರಬೇಕು. ತಾಮ್ರದ ಚೆಂಬು, ತಾಮ್ರದ ಚೆಂಬು ಇಲ್ಲ ನಮ್ಮ ಮನೇಲಿ ಅನ್ನೋದಾದರೆ ಒಂದು ಮಣ್ಣಿನ ಕುಡಿಕೆ ಆದರೂ ಪರವಾಗಿಲ್ಲ. ಈಗ ಒಂದು ಪೂಜಾ ಮಣೆ ಇರುತ್ತೆ ನಿಮ್ಮ ಮನೇಲಿ, ಸಾಮಾನ್ಯವಾಗಿ ಮಣೆ ಇದ್ದೇ ಇರುತ್ತೆ, ಇಲ್ಲದಿದ್ದರೂ ಪರವಾಗಿಲ್ಲ. ಒಂದು ಮರದ ಅಲೆಗೆ ಏನಾದರೂ ಇಟ್ಟು ಒಂದು ಪುಟ್ಟ ಬಾಳೆ ಎಲೆಯನ್ನು ಹಾಸಿ ಅದಕ್ಕೆ ಅಕ್ಕಿಯನ್ನು ಹಾಕಬೇಕು. ಅರಿಶಿಣ ಕುಂಕುಮವನ್ನು ಹಾಕಿ ಅಕ್ಷತೆ ಕಾಳುಗಳನ್ನಾಗಿ ರೂಪಿಸಿಕೊಂಡಾದ ಮೇಲೆ ಆ ತಾಮ್ರದ ಚೆಂಬಿನ ನೀರು ಅಥವಾ ಮಣ್ಣಿನ ಕುಡಿಕೆಯಲ್ಲಿರುವಂತಹ ನೀರಿನ ಸಮೇತ ಅದರ ಮೇಲೆ ಇಡಬೇಕು. ಇಟ್ಟಾದ ಮೇಲೆ ನೀರಿಗೆ ಪರಿಶುದ್ಧವಾದ ಮೂರು ಚಮಚ ಜೇನುತುಪ್ಪವನ್ನು ಬೆರೆಸಬೇಕು ಹಾಗೂ ಗೋಮಾತೆಯ ಗಂಜಲವನ್ನು ಮೂರು ಚಮಚ ಹಾಕಬೇಕು. ಇದಾದ ಮೇಲೆ ಅರಿಶಿಣ, ಕುಂಕುಮ, ಗಂಧ ಮತ್ತು ವಿಭೂತಿಯನ್ನು ಹಾಕಬೇಕು. ಒಂದು ದಾಸವಾಳದ ಹೂವನ್ನು ಅದಕ್ಕೆ ಅರ್ಪಿಸಬೇಕು. ದಾಸವಾಳ ಅಥವಾ ಗುಲಾಬಿ ಹೂವು ಎರಡರಲ್ಲಿ ಯಾವುದಾದ್ರೂ ಒಂದು ಕೆಂಪು ಹೂವನ್ನು ಹಾಕಬೇಕು. ಅದಾದ ಬಳಿಕ ಒಂದು ಬಿಳಿಯ ಹಾಳೆಯ ಮೇಲೆ ಯಾವ ಕಾರಣಕ್ಕಾಗಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗಿದೆ ಅದನ್ನು ಮೊದಲು ಬರಿಬೇಕು. ತಂದೆ ತಾಯಿ ಆದರೂ ಪರವಾಗಿಲ್ಲ, ಹೆಂಡತಿ ಆದರೂ ಪರವಾಗಿಲ್ಲ, ಅಥವಾ ಗಂಡ ಆದರೂ ಪರವಾಗಿಲ್ಲ, ಯಾರು ಬೇಕಾದರೂ ಇದನ್ನು ಮಾಡಬಹುದು. ಯಾವ ಸಮಸ್ಯೆಯಿಂದ, ಯಾವ ಕಾರಣದಿಂದ ದಾಂಪತ್ಯ ಜೀವನದಲ್ಲಿ ಬಿರುಕಾಗಿದೆ, ಅದನ್ನು ಆ ಬಿಳಿಯ ಹಾಳೆಯ ಮೇಲೆ ಬರಿಬೇಕು. ಬಿಳಿ ಹಾಳೆ ಮೇಲೆ ಬರೆದು ಪಚ್ಚೆ ಕರ್ಪೂರದಿಂದ ಅದನ್ನು ಸುಟ್ಟು ಭಸ್ಮ ಮಾಡಬೇಕು. ಎಲ್ಲವೂ ಕಳೆದು ಹೋಗಲಿ ಅಂತ ಆ ಭಸ್ಮವನ್ನು ನೀರಿನ ಮೇಲೆ ಹಾಕಬೇಕು. ಚೆನ್ನಾಗಿ ಕಲಕಿದ ನಂತರ ಆ ತಾಮ್ರದ ಚೆಂಬನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಪೂಜಿಸಿದ ಬಳಿಕ ನಿಮ್ಮ ಜೀವನದಲ್ಲಿ ದಾಂಪತ್ಯ ಜೀವನಗಳು ಸಮಸ್ಯೆಗಳು ಎದುರಾಗಿದ್ದಾಗ ಅದೆಲ್ಲವೂ ಸರಿ ಹೋಗಲಿ ಅಂತ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿದ ಬಳಿಕ ಅದನ್ನು ತೆಗೆದುಕೊಂಡು ಹೋಗಿ ಯಾರೂ ಇಲ್ಲದ ಸ್ಥಳದಲ್ಲಿ ಅದನ್ನು ಎರಚಿ ಬರಬೇಕು. ನಕಾರಾತ್ಮಕ ಶಕ್ತಿಗಳಿದ್ದರೂ ಕೂಡ ಅದು ಸಂಪೂರ್ಣವಾಗಿ ನಾಶ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ನಡೆಯುವ ಕಲಹಗಳು ಸಂಪೂರ್ಣವಾಗಿ ನಾಶವಾಗಿ ಅವರಿಬ್ಬರು ಒಟ್ಟಿಗೆ ಬಾಳುವಂತಾಗುತ್ತೆ. ಎಲ್ಲ ರೀತಿಯಾದಂತಹ ಸಮಸ್ಯೆಗೂ ರಾಮಬಾಣ ಇದ್ದ ಹಾಗೆ ಈ ಒಂದು ಪುಟ್ಟ ತಂತ್ರ. ಇದನ್ನು ಮಾಡೋದು ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಂಥದ್ದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಮಾರ್ಗದರ್ಶನ ಮಾಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.